ಮರಳು ಮಾಫಿಯಾ ತಡೆಯುವವರು ಯಾರು? ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರ, ತಹಸೀಲ್ದಾರರ, ಪೊಲೀಸರ? ಗೊತ್ತಿಲ್ಲ. ಬಿಂದಾಸ್ ನಡೆಯುತ್ತಿದೆ ಅಕ್ರಮ ಮರಳು ಸಾಗಾಟ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರಿಗೆ, ತಹಸೀಲ್ದಾರರಿಗೆ, ಪೊಲೀಸರಿಗೆ ಪ್ರಸಾದ ತಲುಪಿದೆಯಾ? ಪರವಾನಗಿ ಪಡೆದಿರುವುದು ಒಂದು ಸ್ಥಳದಲ್ಲಿ, ಮರಳು ಗಣಿಗಾರಿಕೆ ಮಾಡುವುದು ಮತ್ತೊಂದು ಕಡೆ. ಟಿಪ್ಪರ್ ಒಂದಕ್ಕೆ ಪರ್ಮಿಟ್, ನಾಲ್ಕೈದಕ್ಕೆ ವಿಥೌಟ್ ಪರ್ಮಿಟ್. ಹೇಳೋರಿಲ್ಲ, ಕೇಳೋರಂತೂ ಮೊದಲೇ ಇಲ್ಲ. ಹೌದು, ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನಲ್ಲಿ ಹಗಲು ರಾತ್ರಿ ಸಂಬಂಧವಿಲ್ಲ, ಮರಳು ಸಾಗಿಸಬೇಕಾ ಸಾಗಿಸ್ತಾರೆ. ಯಾಕೆಂದ್ರೆ ಇವರಿಗೆ ಅಧಿಕಾರಿಗಳ ಭಯವೇ ಇಲ್ಲ. ಮಾನ್ಯ ಶಾಸಕರು ಹಲವಾರು ಬಾರಿ ಸಭೆಯಲ್ಲಿ ಅಧಿಕಾರಿಗಳಿಗೆ ಅಕ್ರಮ ಮರಳು ಸಾಗಾಟ ಮಾಡುವವರ ವಿರುದ್ಧ ನಿಗಾವಹಿಸಿ ಎಂದು ಸೂಚಿಸಿದ್ರು. ಯಾವುದಕ್ಕೂ ಕೇರ್ ಮಾಡದ ಅಧಿಕಾರಿಗಳು ದಂಧೆಕೋರರು ನೀಡುವ ಪ್ರಸಾದಕ್ಕೆ ಮರುಳಾಗಿ ರಾತ್ರಿಯಲ್ಲಿ ಅಲ್ಲ, ಹಗಲು ಹೊತ್ತಿನಲ್ಲಿ ಬಿಂದಾಸಾಗಿ ಯಾರ ಭಯವಿಲ್ಲದೆ ಟ್ರ್ಯಾಕ್ಟರ್ಗಳಿಂದ ನಗರ ಗ್ರಾಮೀಣ ಪ್ರದೇಶಗಳಿಗೆ ಟಿಪ್ಪರ್ಗಳಲ್ಲಿ ತಾಲೂಕಿನಿಂದ ಬೇರೆ ಬೇರೆ ತಾಲೂಕಿಗೆ ಸಾಗಿಸ್ತಾರೆ. ಕೆಲವೊಂದು ಪರ್ಮಿಟ್ ಇದ್ರೆ ಹಲವಾರು ಟಿಪ್ಪರ್ ಪರ್ಮಿಟ್ ಇಲ್ಲದೆ ಸಾಗಿಸ್ತಾರೆ. ಪರವಾನಗಿ ಒಂದು ಸ್ಥಳದಲ್ಲಿ ಪಡೆದ್ರೆ ಮತ್ತೊಂದು ಸ್ಥಳದಲ್ಲಿ ಮರಳು ಎತ್ತುವ ಕೆಲಸ ನಡೆದಿದೆ. ಇದು ಯಾರಿಗೂ ಗೊತ್ತಿಲ್ಲ ಅಂತ ಅಲ್ಲ, ಎಲ್ಲ ಅಧಿಕಾರಿಗಳಿಗೂ ಗೊತ್ತಿದೆ. ಇಳಕಲ್ನಿಂದ ಹುನಗುಂದ ಹೋಗುವ ಎನ್ಎಚ್ ರಸ್ತೆಯ ಪಕ್ಕದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಟಿಪ್ಪರ್ನಲ್ಲಿರುವ ಉಸುಕನ್ನ ತೊಳೆಯುವ ಕೆಲಸ ನಡೆಯುತ್ತದೆ. ಅಧಿಕಾರಿಗಳ ಕಣ್ಣಿಗೆ ಬಿದ್ದಿಲ್ಲ ಅನ್ನೋದಾದ್ರೂ ಹೇಗೆ? ಅಕ್ರಮ ಮರಳು ಸಾಗಾಟದ ಬಗ್ಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಕೇಳಿದ್ರೆ, ನಾನೇನು ಮಾಡ್ಲಿರಿ, ನಾನು ಲೇಡೀಸ್ ಅದೀನಿ, ತಡೆಯಲು ಹೋದ್ರೆ ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಅಂತಾರೆ. ಪೊಲೀಸರಿಗೆ ಹಲವಾರು ಬಾರಿ ಮಾಹಿತಿ ಕೊಟ್ಟರು ಎರಡು ದಿನ ಬಂದಾಗುತ್ತೆ, ಮತ್ತೆ ಅದೇ ರಾಗ ಅದೇ ಹಾಡು. ಈ ಅಕ್ರಮ ಒಂದು ಕಡೆಯಲ್ಲಿ ಅಲ್ಲ, ತಾಲೂಕಿನ ಮೂಲೆ ಮೂಲೆಯಲ್ಲಿಯೂ ನಡೆಯುತ್ತಿದೆ. ಈಗ ಇಳಕಲ್ ತಾಲೂಕಿಗೆ ಹೊಸ ತಹಸೀಲ್ದಾರರಾಗಿ ಅಮರೇಶ್ ಪಮ್ಮಾರಿ ಎಂಬುವವರು, ಬಾಗಲಕೋಟೆ ಜಿಲ್ಲೆಗೆ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಮಾನ್ಯ ಸಿದ್ಧಾರ್ಥ ಗೋಯಲ್ ಅವರು ಹಾಗೂ ಹೊಸ ಜಿಲ್ಲಾ ದಂಡಾಧಿಕಾರಿಗಳಾಗಿ ಮಾನ್ಯ ಸಂಗಪ್ಪ ಅವರು ಆಗಮಿಸಿದ್ದಾರೆ. ಇವರಿಗಾದ್ರೂ ಈ ಅಕ್ರಮ ಮರಳು ಮಾಫಿಯಾ ತಡೆಯುತ್ತಾರಾ ಇಲ್ಲ ಎಂಬುದನ್ನ ಕಾದು ನೋಡಬೇಕಿದೆ.